ಸರ್, ಈಗ ಈ ಚುನಾವಣೆಯಲ್ಲಿ ಈಗ ತಾವು ಇಷ್ಟೊತ್ತು ಗೆದ್ದಿದ್ದ ಕ್ಷೇತ್ರಗಳ ಬಗ್ಗೆ ಹೇಳಿದ್ರಿ, ಜನತೆಗೆ ಧನ್ಯವಾದವನ್ನು ಹೇಳಿದ್ರಿ. ಈ ಚುನಾವಣೆ ನಿಮಗೆ ಸಿಹಿ ಕಹಿ ಎರಡೂ ಕೊಟ್ಟಿದೆ.
ಯಾವುದು
ಹಾಸನದಲ್ಲೂ ಕೂಡ ಸೋತಿದ್ದೀರಿ. ಹಾಸನದಲ್ಲಿ ಮುಂದಿನ ದಿನಗಳಲ್ಲಿ ಪಕ್ಷವನ್ನ ಸಂಘಟನೆಗೊಳಿಸುವಂತ ನಿಟ್ಟಿನಲ್ಲಿ ಏನ್ ಮಾಡ್ಬೇಕು?
ಹಾಸನದ ಮಟ್ಟಿಗೆ ಮಾತನಾಡೋದಾದರೆ ಒಂದು ರೀತಿ ಅನಿರೀಕ್ಷಿತವಾದಂಥ ಒಂದು ಬೆಳವಣಿಗೆ. ನಾವು ಯಾರೂ ಕೂಡ ಊಹೆ ಮಾಡ್ಕೊಂಡಿರಲಿಲ್ಲ ಈ ರೀತಿಯಾದಂಥ ಒಂದು ಫಲಿತಾಂಶ ಹೊರಗೆ ಬರ್ಬೋದು ಅಂತ. ಆದರೆ ಇವತ್ತು ಪ್ರಜಾಪ್ರಭುತ್ವದ ಈ ಒಂದು ವ್ಯವಸ್ಥೆಯಲ್ಲಿ ಚುನಾವಣಾ ರಾಜಕಾರಣದಲ್ಲಿ ಕೆಲವೊಂದಷ್ಟು ಸಂದರ್ಭದಲ್ಲಿ ಗೆಲುವು ಸೋಲು ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ. ಮಾನ್ಯ ದೇವೇಗೌಡರು ಸಾಹೇಬರು ಕೂಡ ಇತಿಹಾಸದಲ್ಲಿ ಸೋತಿರ್ತಕ್ಕಂಥ ಉದಾಹರಣೆಗಳಿದೆ. ನಾವು ಸೋತಿದ್ದೀವಿ ಅಂದ ಮಾತ್ರಕ್ಕೆ ಕೈ ಕಟ್ಕೊಂಡು ಮನೆಯಲ್ಲಿ ಕೂತ್ಕೊಂಡು ಬೇಸರ ಮಾಡಿಕೊಂಡು ಕೂತ್ ಕೂರ್ತಕ್ಕಂಥ ಪ್ರಶ್ನೆ ಇಲ್ಲ. ಹಾಸನ ಜಿಲ್ಲೆಯಲ್ಲಿ ಇವತ್ತು ಸಾಕಷ್ಟು ಜನ, ಲಕ್ಷಾಂತರ ಜನ ಕಾರ್ಯಕರ್ತರುಗಳು ಪಕ್ಷವನ್ನು ನಂಬ್ಕೊಂಡಿದ್ದಾರೆ. ಅವರ ಪರವಾಗಿ ಪಕ್ಷದ ನಾಯಕರುಗಳು ಸದಾಕಾಲ ನಾವಿದ್ದೇವೆ. ಮುಂದಿನ ದಿನಗಳಲ್ಲಿ ಯಾಕೆ ಈ ರೀತಿ ಆಯಿತು, ನಮ್ಮಿಂದ ಏನಾದರೂ ಲೋಪದೋಷಗಳಾಗಿದೆಯಾ ಅಂತಕ್ಕಂಥದ್ದನ್ನು ಆತ್ಮವಿಮರ್ಶೆ ನಮ್ಮಲ್ಲೇ ಮಾಡಿಕೊಂಡು ಪಕ್ಷವನ್ನು ಜಿಲ್ಲೆಯಲ್ಲಿ ಮತ್ತೊಮ್ಮೆ ಪುನಃ ಕಟ್ತಕ್ಕಂಥ ಕೆಲಸವನ್ನು ಪ್ರಾರಂಭ ಮಾಡ್ತೇವೆ.
ಹಾಸನದಲ್ಲಿ ನಿಮ್ಮ ಪಕ್ಷಕ್ಕೆ ಸೋಲಾಗೋದಕ್ಕೆ ಏನ್ ಕಾರಣ ಅಂತ ಏನಾದ್ರು ಗೊತ್ತಾಯ್ತಾ?
ಕಾರಣಗಳನ್ನ ನಾನು ಮಾಧ್ಯಮದ ಮುಂದೆ ಕೂತ್ಕೊಂಡು ಮಾತನಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಈ ಆತ್ಮವಿಮರ್ಶೆ ಅಂತಕ್ಕಂಥದ್ದು ಏನು ಹೇಳಿದೆ, ಇದನ್ನ ಪಕ್ಷದ ಚೌಕಟ್ಟಿನಲ್ಲಿ ಕೂತ್ಕೊಂಡು ನಾವು ಆತ್ಮವಿಮರ್ಶೆಯನ್ನ ಮಾಡಿಕೊಂಡು ಮುಂದೆ ಯಾವ ರೀತಿ ಪಕ್ಷವನ್ನ ಜಿಲ್ಲೆಯಲ್ಲಿ ಕಟ್ಟಬೇಕು ಹೊಸದಾಗಿ ಅಂತಕ್ಕಂಥದ್ರ ಬಗ್ಗೆ ಚಿಂತೆ ಮಾಡ್ತೇವೆ.
ಪ್ರಜ್ವಲ್ ಅವ್ರ ವಿಚಾರಕ್ಕೆ ಸೋಲಾಯ್ತಾ?
ಅದ್ರ ಬಗ್ಗೆ ನಾನೇನು ಪ್ರತಿಕ್ರಿಯೆ ಕೊಡಲ್ಲ. ಮುಗ್ದೋಗಿರ್ತಕ್ಕಂಥ ವಿಚಾರ. ಅವಕಾಶ ಕೊಟ್ಟಿದ್ರು, ಕ್ಯಾಂಡಿಡೇಟ್ ಆಗಿದ್ರು, ಜನ ಮತ ನೀಡಿದ್ದಾರೆ, ಏನೋ ಒಂದು ನಡೆದು ಹೋಗಿದೆ ಘಟನೆ. ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತನಾಡೋದಕ್ಕೆ ಹೋಗೋದಿಲ್ಲ.
ಶಾಸಕಾಂಗ ನಾಯಕನ ಆಯ್ಕೆ ಯಾವಾಗ?